Audio Jungle. Audio Jungle.
ದಾನ ಮಾಡುವುದು ಸೇವೆಯಾಗಬಾರದು, ಕರ್ತವ್ಯವಾಗಬೇಕು. ಡಾಕ್ಟರ್ ಎಂ ಸುಬ್ರಹ್ಮಣಿ. ಇತ್ತೀಚಿನ ದಿನಗಳಲ್ಲಿ ಮಾನವ ತನ್ನ ಸ್ವಾರ್ಥಕ್ಕಾಗಿ ಅಹಂ ಕೇಂದ್ರೀಕೃತವಾದ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಮಾನವೀಯ ಮೌಲ್ಯಗಳನ್ನು ಮರೆತಿದ್ದಾರೆ. ಅಂಥವರ ಮಧ್ಯೆ ನಿರಂತರವಾಗಿ ಶಿಕ್ಷಣ, ವಿವಾಹ ಹಾಗೂ ದಿನನಿತ್ಯ ಅನ್ನದಾಸೋಹ ಮಾಡುತ್ತಿರುವ ಅಪರೂಪದ ವ್ಯಕ್ತಿ ಮುಬಾರಕ್ ಹೋಟೆಲ್ನ ಮಾಲೀಕ ಅಪ್ಸರ್ ಪಾಷಾ. ಅವರ ಸೇವೆ ಯುವ ಸಮುದಾಯಕ್ಕೆ ಸ್ಫೂರ್ತಿಯ ಚಿಲುಮೆಯಾಗಿದೆ ಎಂದು ಕನ್ನಡ ಸಂಘದ ಅಧ್ಯಕ್ಷ ಡಾಕ್ಟರ್ ಎಂ ಸುಬ್ರಹ್ಮಣಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕೋಲಾರ ಮುಖ್ಯ ರಸ್ತೆಯಲ್ಲಿ ಇರುವ ಅಪ್ಸರ್ ಅವರು ಸ್ಥಾಪಿಸಿರುವ ಪ್ರೀತಿಯ ಊಟ ನಿತ್ಯ ದಾಸೋಹ ಕೇಂದ್ರದಲ್ಲಿ ಹನ್ನೊಂದನೇ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಪ್ಸರ್ ಅವರನ್ನ ಒಂದು ಧರ್ಮದ ದೃಷ್ಟಿಕೋನದಿಂದ ನೋಡುವುದು ತಪ್ಪಾಗತ್ತೆ. ಎಲ್ಲ ಜಾತಿ, ಧರ್ಮ, ಮತ, ಪಂಗಡಗಳ ಎಲ್ಲೆಯನ್ನ ಮೀರಿ ಮಾನವತಾ ಧರ್ಮದ ಪ್ರತಿಬಿಂಬವಾಗಿ ನಿರಂತರವಾಗಿ ಹನ್ನೊಂದು ವರ್ಷಗಳಿಂದ ಹಸಿದವರಿಗೆ ಆಹಾರ ನೀಡುವ, ಅನಾಥರಿಗೆ ಕಂಬಳಿಯನ್ನ ನೀಡುವ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಿದ್ದಾರೆ ಎಂದರು. ಅಪ್ಸರ್ ಅವರು ಕೇವಲ ಅನ್ನದಾಸೋಹ ಮಾಡುವುದರ ಜೊತೆಗೆ ಬಹುತೇಕ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಬೀದಿ ಬದಿಯಲ್ಲಿ ಮಲಗುವ ಅನಾಥರಿಗೆ ಆಸರೆಯಾಗಿ ನಿಂತು ದಾನ ಧರ್ಮಗಳನ್ನು ತನ್ನ ಕರ್ತವ್ಯವೆಂದು ಪರಿಭಾವಿಸಿರುವ ಆದರ್ಶ ಪುರುಷ ಎಂದರು. ಇನ್ನು ದಾನ ತೋರ್ಪಡಿಕೆಯಲ್ಲ, ಅದು ನಮ್ಮ ಜವಾಬ್ದಾರಿ. ಸಮಾಜ ಸೇವಕ ಅಪ್ಸರ್ ಪಾಷಾ ಮಾತನಾಡಿ, ನಾವು ಮಾಡುವ ದಾನ ಧರ್ಮಗಳು ತೋರ್ಪಡಿಕೆಯಾಗಬಾರದು, ಪ್ರತಿಯೊಬ್ಬ ವ್ಯಕ್ತಿಯ ಪರಮಾದ್ಯ ಕರ್ತವ್ಯವಾಗಬೇಕು. ಮಾನವ ಹಣ ಮತ್ತು ಶ್ರೀಮಂತಿಕೆಯನ್ನ ಸಂಪಾದಿಸಿದರೆ ಪ್ರಯೋಜನವಿಲ್ಲ. ಜನರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಗಳಿಸುವುದೇ ಸ್ವಾರ್ಥಕ ಬದುಕಿನ ಜೀವನ. ರಾಜ್ಯ ಮಟ್ಟದಲ್ಲಿ ಟಿವಿ ನೈನ್ ಸುದ್ದಿ ವಾಹಿನಿಯಲ್ಲಿ ಪ್ರಸಾರವಾದ ಒಂಬತ್ತು ನಕ್ಷತ್ರಗಳು ಎಂಬ ಕಾರ್ಯಕ್ರಮದಲ್ಲಿ ಸಾಧಕರ ಸ್ಥಾನದಲ್ಲಿ ಗುರುತಿಸಿ ಗೌರವಿಸಲಾಯಿತು ಮತ್ತು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಗೌರವಿಸಲಾಯಿತು. ಅವರು ಕೊಟ್ಟಂತಹ ಗೌರವ ಮತ್ತು ಪುರಸ್ಕಾರ ನನ್ನಲ್ಲಿ ಮತ್ತಷ್ಟು ಸಾಮಾಜಿಕ ಜವಾಬ್ದಾರಿಯನ್ನ ಬಡಿದೆಬ್ಬಿಸಿದ್ದು, ಅದರ ಪ್ರತಿಫಲವೇ ಇಂದು ನಿತ್ಯ ದಾಸೋಹದ ಹನ್ನೊಂದನೇ ವರ್ಷದ ಸಂಭ್ರಮಾಚರಣೆ ಎಂದರು. ನಮ್ಮ ತಂದೆಯವರು ಎಂದು ಪ್ರಚಾರ ಮತ್ತು ಪ್ರಶಸ್ತಿಗಳ ಗೋಜಿಗೆ ಹೋದವರಲ್ಲ, ಆದರೆ ಅವರ ಸೇವೆಯನ್ನ ಕಂಡು ಹಲವು ಪ್ರಶಸ್ತಿಗಳು ಹರಸಿ ಬಂದಿವೆ. ಮುಂದೆಯೂ ಸಹ ತಂದೆಯವರ ಹಾದಿಯಲ್ಲಿ ಸಮಾಜ ಸೇವೆ ಮುನ್ನಡೆಸುತ್ತೇವೆ ಎಂದು ಖಲೀದ್ ತಿಳಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S news Kannada.
ಇದು ಆಯಿತು. ಅದು ಬಂದಿದ ಮೇಲೆ ಇನ್ನೂ ನನಗೆ ನಿದ್ದೆ ಕೆಟ್ಟೋಯ್ತು. ನಾನೇನು ಮಾಡಬೇಕು, ನಾನೇನು ಸಮಾಜಕ್ಕೆ ಏನು ಮಾಡಬೇಕು? ಆ ಒಂದು ಇದು ಫಸ್ಟು ಮುಖ್ಯವಾಗಿ ಫಸ್ಟು ಒಂದು ಹೇಳ್ಬೇಕಂದ್ರೆ ಫಸ್ಟು ಕನ್ನಡ ಸಂಘ ಅವರು ಸನ್ಮಾನ ಮಾಡಿದ್ದು, ಎರಡನೇದು VITA ಆಯಿತು. ಅದು ಆಗಿದ ಮೇಲೆ ನಾವು ತಿರುಗಿ ನೋಡೋಕೆ ಶುರು ಮಾಡಿದ್ವಿ.
ಈಗ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳಾಗ್ಲಿ ಮನೆಯವರಾಗ್ಲಿ ಅವರು ಇದಕ್ಕೆ ನಿಮ್ಗೆ ಯಾವ ರೀತಿ ಸಹಕಾರ ಮಾಡ್ತಾ ಇದ್ದಾರೆ? ಏನೋ ಬೇಜಾರು ಮಾಡ್ಕೊತಾ ಇದಾರಾ, ವಿರೋಧ ಮಾಡ್ತಾ ಇದಾರಾ, ಸಹಕಾರ ಕೊಡ್ತಾ ಇದಾರಾ?
ಸರ್, ಫಸ್ಟು ದೇವ್ರ ಸಹಾಯ, ದೇವ್ರ ಸಹಾಯ ಐತೆ ಶುರು ಮಾಡಿದ್ದು. ನಮ್ಮ ಮನೆಯಲ್ಲಿ ಆಗಲಿ ನಮ್ಮ ಮಕ್ಕಳ ಈ ಹೊತ್ತಿಗೆ ನಾನು ಏನು ಮಾಡಿದ್ದು ಈ ಹೊತ್ತಿಗೆ ಅಡ್ಡ ಇದ್ದವರೆಲ್ಲ ಒಂದು ಇದು ಮಾಡಿದ್ದಾರೆ. ಮುಂದೆ ಇವಾಗ ನಮ್ಮದು ಇಡೀ ಕೊನೆ ಹಂತ. ಇವಾಗ ನಾನು ನೆಕ್ಸ್ಟು ಮುಂದೆ ಮುಂದುವರ್ಸ್ಕೊಂಡು ಹೋಗೋದು ಅವರು. ಅವ್ರಿಗೇನು ನನ್ನಿಂದ ಮುಟ್ಬೇಕು ಅಂತ ಹೇಳಿಲ್ಲ. ನಾನು ಹೋಗಿದ ಮೇಲೆ ಕೂಡ ನಮ್ಮ ಫ್ಯಾಮಿಲಿ ಮೇಲೆ ನಾವು ಇದು, ಯಾಕಂದರೆ ದೇವ್ರಿಂದ ನಮ್ಗೆ ಒಂದು ಗಿಫ್ಟ್ ಸಿಗೋದು ಸಿಕ್ಕಿದ್ದು ನಮ್ಮ ಫ್ಯಾಮಿಲಿಗೆ, ಅದು ತಿರ್ಗಾ ಅವರು ನೆಡ್ಸ್ಕೊಂಡು
ಸೊ ನಿಮ್ಮ ಪ್ರಕಾರ ನಿಮ್ಮ ತಂತ್ರವೂ ಸಹ ಈ ಒಂದು ಕಾರ್ಯಕ್ರಮ ನಿಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಆಸೆ, ಮುಂದುವರ್ಸ್ಕೊಂಡು ಹೋಗ್ತಾರೆ ನಿಮ್ಗೆ ನಂಬಿಕೆ ಇದೆ.
ಆಸೆ, ನಂಬಿಕೆನೂ ಇದೆ ದೇವ್ರ ಮೇಲೆ ನಂಬಿಕೆ. ಯಾಕಂದರೆ ದೇವ್ರು ಕೊಟ್ಟಿದ್ದು ಒಂದು ವರ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಮಕ್ಕಳಿಗೆ ಆ ದೇವರ ಆ ಬುದ್ಧಿ ಕೊಡ್ತಾರೆ, ಅವ್ರು ನಡ್ಕೊಂಡು.
ಈ ಥರ ಪ್ರತಿದಿನ ಈ ಥರ ಊಟ ಬಡಿಸೋದಿಲ್ಲ, ಪ್ರೀತಿ ಊಟ ಅಂತ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಮನಸ್ಸಿಗೆ?
ಸರ್, ಇವಾಗ ನೋಡಿ, ಫಸ್ಟು ಇವಾಗ ನಾವು ಶುರು ಮಾಡಿ ಎರಡನೇ ವರ್ಷ ನೋಟ್ ಬ್ಯಾನ್ ಆಯಿತು. ನೋಟ್ ಬ್ಯಾನ್ ಆಗಿದ್ದು ಏನಾಯ್ತು ಅಂದರೆ ತಕ್ಷಣ ನಾವು ಬಂದ್ ಮಾಡಿಬಿಡೋಣ ಹಣ ದುಬಾರ ನಿಮಗೆ ಗೊತ್ತಲ್ಲ ಏನೇನು ಹಣ ಆಯ್ತದೆ ಆಯ್ತದೆ. ಎರಡನೇ ದಿನನೇ ಜನ ಜಾಸ್ತಿ ಆಗಿಬಿಟ್ರು. ಏನೋ ಏನಪ್ಪ ನಾವು ನಿಲ್ಬೇಕು ಅಂದರೆ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಸರಿ ಆಗಲಿ ಅಂತ ನಾವು ಮಾಡಿದ್ವಿ. ಇಲ್ಲಿ ಊಟ ಆಗ್ತಾಯಿದ್ರೆ ಈ ಬ್ಯಾಂಕ್ ಮುಂದೆ ನೋಡಿ ಈ ದೊಡ್ಡ ಕ್ಯೂ, ನೀರಿಲ್ಲ ಪಾಪ, ಗಂಟೆಗೂ ಒಂದು ಅವರ್ ಎರಡು ಅವರ್ ಮೂರು ಅವರ್ ನಾಲ್ಕು ಅವರ್ ನಿಂತ್ಕೊಂಡು ನಾವು ಏನು ಮಾಡಿದ್ರು, ಒಂದು ಬಾಳೆಹಣ್ಣು ಎರಡು ಬಿಸ್ಕೆಟ್ ಒಂದು ಪ್ಯಾಕೆಟ್ ನೀರು ಕುಡಿಯೋದು. ಅದೆಲ್ಲ ಒಂಥರ ಮನಸ್ಸಿಗೆ ಸಂತೋಷ ಬಿಡೋದೆಲ್ಲ ನಮ್ಮ ಕರ್ತವ್ಯ ಅಂತ ನಾನು ಮಾಡ್ತೀನಿ.
ಸಂತೋಷ ಆಯ್ತು.
ಯಾವುದು ಸಂತೋಷ ಸಿಗ್ತಾನೆ, ದೇವ್ರ ಆಶೀರ್ವಾದ ಸಿಗ್ತದೆ. ಆ ಒಂದೊಂದು ಟೈಮ್ನಲ್ಲಿ ನೋಡಿದ್ರೆ ಜನಗಳ ಪ್ರೀತಿ, ನಾನು ಗೌರವ ಹೇಳೋದಿಲ್ಲ, ಗೌರವ ಸಿಗ್ತದೆ ಹೋಗ್ತದೆ, ಪ್ರೀತಿ ಅನ್ನೋದು ನಿರ ನಿರಂತರ. ಜನಗಳ ನಮಗೆ ಸಿಕ್ಕಿದ ಪ್ರೀತಿ, ಅವರ ಆಶೀರ್ವಾದ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಇನ್ನು ಏನು ಅನಿಸೋದು,
ಸೊ ದೊಡ್ಡ ವಿಚಾರ. ಸೊ ಈ ರೀತಿಯಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ನಿಮಗೆ ಸಂತೋಷ ಆಗಿದೆ,
ಪ್ರತಿಯೊಬ್ಬರು ಮನುಷ್ಯನ ಮಾಡಲೇಬೇಕು, ಎಲ್ಲರಿಗೂ ಕರ್ತವ್ಯ ಅದು. ಸೇವೆ ಅನ್ನೋದು ಒಬ್ಬರದಲ್ಲ, ಎಲ್ಲ ನಾನು ಹೇಳಿದ್ನಲ್ಲ ಟಿ ವಿನಲ್ಲಿ ಕೂಡ ಕರ್ತವ್ಯ ಆಗಬೇಕು. ನೀವು ಏನು ರೋಡಾಗ ನೋಡ್ಕೊಂಡು ಕೈ ಕೊಟ್ಟು ಎಣಿಸೋದಿಲ್ಲ, ಅದು ನಿಮ್ಮ ಕರ್ತವ್ಯ.
ಸಂತೋಷ. ಕರ್ತವ್ಯ ಮತ್ತು ನಿಮ್ಮ ಒಂದು ಸಂತೋಷ ಸಮಾಜಕ್ಕೆ ಏನಾದ್ರು ಕೊಡಬೇಕು ಅಂತ ನಿಮ್ಮ ತುಡಿತಾ ಇದೆಯಲ್ಲ, ಈ ವಿಚಾರದಲ್ಲಿ ನಮ್ಮ ಬಂಗಾರಪೇಟೆಗೆ ಎಲ್ಲ ಜನತೆ ಹೆಮ್ಮೆ ಪಡಬೇಕು. ನಿಮ್ಮ ಸಮಾಜಮುಖಿ ಕೆಲಸ ಇದೇ ಥರ ನಿರಂತರ ನಡೀಲಿ. ವಿಶೇಷವಾಗಿ ನೀವೇನು ಈಗ ಪ್ರೀತಿಯ ಊಟ ಅಂತ ಮಾಡ್ತಾ ಇದ್ರಲ್ಲ, ಇದ್ರ ಜೊತೆಯಲ್ಲಿ ನೀವು ಜಾತಿ ಮತ ಧರ್ಮ ಭೇದ ಏನೂ ಇಲ್ದಿರ ಎಲ್ಲರನ್ನೂ ಒಂದೇ ರೀತಿಯಾದಂಥ ಸ್ತರದಲ್ಲಿ ನೋಡ್ತಾ ಇದ್ದೀರ ಅಂತ ಅದು ತಿಳಿದು ಬಂತು. ತಮ್ಮಂಥವರು ಸಮಾಜಕ್ಕೆ ಬಹಳ ಅಗತ್ಯವಾಗಿರ್ತಕ್ಕಂಥ ವಿಚಾರ ಅಂತೇಳಿ ನಮ್ಮ ಬಂಗಾರಪೇಟೆ ಎಲ್ಲ ಜನತೆಯ ಪರವಾಗಿ, ನಮ್ಮ ವಿಸ್ತಾರ ಮತ್ತು ಪಲ್ವಿ ಚಾನಲ್ ಪರವಾಗಿ ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೆ ಅವರ ಪರವಾಗಿ ನಿಮಗೆ ವಂದನೆ ಹೇಳ್ತಾ ಇದ್ದೀವಿ. ನಿಮ್ಮ ಕೆಲಸ ನಡೀಲಿ.
ಸರ್, ಏನೋ ಒಂದು ಎರಡು ಮಾತು.
ದಯವಿಟ್ಟು ಹೇಳಿ ಸರ್, ಇನ್ನೇನಾದ್ರು ಹೇಳಿ.
ಬಂಗಾರಪೇಟೆಯಲ್ಲಿ ನೀವು ಕೆಲವು ಕಾರ್ಯಕ್ರಮ ಹೇಳಿದ್ರು, ಒಂದು ಅದ್ಭುತ ಇದೆ ಅದ್ಭುತ ಇದೆ.
ಬಂಗಾರಪೇಟೆ ಎರಡು ಅದ್ಭುತ ನಡೀತದೆ ಹತ್ತು ವರ್ಷದಲ್ಲಿ. ಒಂದು ಪ್ರತಿ ತಿಂಗಳ ಕ್ರೀಡಾ ರಾಜ್ಯೋತ್ಸವ ಕಾರ್ಯಕ್ರಮ, ಅದರಲ್ಲಿ ಸಣ್ಣ ಬಣ್ಣ ಕಾರ್ಯಕ್ರಮದ. ಇವಾಗ ನೀವು ಹದಿನೈದು ಹನ್ನೆರಡನೇ ವರ್ಷದಲ್ಲಿ ಇದ್ದೀರಿ, ನಾವು ಹನ್ನೊಂದನೇ ಬಂದಿದ್ದೀವಿ, ನೀವು ಹನ್ನೆರಡು ವರ್ಷದಿಂದ ಇದ್ದೀರ.
ಹನ್ನೆರಡು.
ಅದು ನಿಮ್ಮದು ಸಣ್ಣ ಕೆಲಸನಾ ಹೇಳಿ? ಇವಾಗ ನೀವು ನನ್ನಂತ ಎಷ್ಟೋ ಜನಕ್ಕೆ ಸನ್ಮಾನ ಮಾಡಿ ಮನೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಯಾರೇ ಯಾರು ಸುಮ್ಮನೆ ಇರೋದು, ಒಂದು ಸನ್ಮಾನ ಅನ್ನೋ ಮೇಲೆ ಅವ್ರಿಗೆ ಒಂದು ಅವರು ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ, ಅವ್ರಿಗೆ ಒಂದು ಏನೋ ನಾವು ಮಾಡಬೇಕು ಅಂತಂದರೆ ನಿಮ್ಮದು ದೊಡ್ಡ ಕೆಲಸ ಸರ್. ಬಂಗಾರಪೇಟೆಗೆ ನಿಮ್ಮದು ನಿಮ್ಮದು ಕೊಡುಗೆ ಜಾಸ್ತಿ ಇದೆ.
ನಮ್ ನಮ್ಮದು ಸಾಸಿವೆ ಕಾಳಷ್ಟು, ನಿಮ್ಮದು ಸಾಗರದಷ್ಟು ಏನೋ ಮುಂದುವರಿಯಲಿ ಏನೋ.
ಇಲ್ಲ ಇಲ್ಲ, ಅದೇ ಅದು ಇಲ್ಲ.
ಆಮೇಲೆ ಇನ್ನೊಂದು ವಿಶೇಷ ಅಂತಂದರೆ ಇನ್ನಾದ್ರ ಮೊಬೈಲೇ ಇಲ್ಲ, ಇದುವರೆಗೂ ಮೊಬೈಲೇ ಇಲ್ಲ. ನೀವು ಯಾವುದೋ ಒಂದು ಅಪ್ಪಿತಪ್ಪಿ ಏನಾದ್ರು ಮಾತಾಡೋಂಗಿದ್ರೆ ಲ್ಯಾಂಡ್ಲೈನ್ ಇರುತ್ತೆ, ಅದು ಯಾವಾಗ ಕೆಟ್ಟೋಗೋದು ಗೊತ್ತಿಲ್ಲ. ಇದು ಹುಡ್ಕೋದ ಭಾಳ ದೊಡ್ಡ ಕೆಲಸ ನಮಗೆ.
ಆಮೇಲೆ ಕೆಟ್ಟು ಮೇಲೆ ಮಾಡಿ ಹುಡುಗರು ತಗೊಂಡು ಒಂದು ಮೊಬೈಲ್ ಮಡಗಿದ್ರೆ ಎಲ್ಲ ಜೇಬಾಗ ಮುಳುಗೋದಿಲ್ಲ.
ನೋಡಿ ಹೆಂಗಿದೆ.
ಯಾರನ್ನ ಫೋನ್ ಮಾಡ್ಬೇಕಂದ್ರೆ ಮಾಡ್ತೀನಿ, ಅದೇ ಮಾಡ್ತೀನಿ.
ಸೊ ಅಪರೂಪದ ಅದ್ಭುತವಾದಂತಹ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ನಮ್ಮ ಜೊತೆಲಿದ್ದಾರೆ. ಭಗವಂತ ನಾವೇನು ಕೇಳೋಂಗಿಲ್ಲ, ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಸಮಾಜಮುಖಿ ಕೆಲಸವನ್ನು ಕೊಟ್ಟು ಸಮಾಜಕ್ಕೆ ಅವ್ರ ಕೊಡುಗೆ ಈಗಾಗಲೇ ಬಹಳಷ್ಟು ಇದೆ, ಇನ್ನೂ ಮುಂದುವರಿಲಿ. ಇದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಅವ್ರ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಅವರೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಏನು ಹೇಳೋದು ಇದೆ ಸರ್? ಹಾಂ, ಸಂತೋಷ ಇರುವುದು ಕೊಡುವುದರಲ್ಲಿ, ಪಡೆಯುವುದರಲ್ಲ ಅಂತ. Happiness lies in giving, not in take ಅಂತ. ಆ ರೀತಿ ನಮ್ಮ ಬಂಗಾರಪೇಟೆಗೆ ಇದು ಒಂದು ಕಳಚುಪ್ರಾಯ. ಜಾತಿ, ಮತ, ಧರ್ಮ ಮತ್ತು ಎಲ್ಲವನ್ನ ಬದಿಗೊತ್ತಿ ಮಾನವೀಯತೆ, ಮನುಷ್ಯತ್ವ, ಸಮಾಜ ಸೇವೆ ಇದಕ್ಕೆ ಒಂದು ನಿದರ್ಶನ. ಇವ್ರ ಬಗ್ಗೆ ಹೇಳಬೇಕು ಅಂದ್ರೆ ಬಹಳಷ್ಟಿದೆ. ಹೇಳ್ಕೊಂಡೋದ್ರೆ ದಿನ ಪೂರ್ತಿ ಆಗತ್ತೆ. ಎಡಗೈಲಿ ಕೊಡೋದು ಬಲಗೈಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಉತ್ತಮವಾದಂಥ ಎಕ್ಸಾಂಪಲ್ಲು ನಮ್ಮ ಒಬ್ಬ ಅಪ್ಸರ್ ಹೋಟೆಲ್ ಅಪ್ಸರ್ ಅವರು. ಅವ್ರಿಗೆ ಅಪ್ಸರ್ ಅಂತ ನಡೆಯುತ್ತೆ, ಮುಬಾರಕ್ ಹೋಟೆಲ್ ಮಾಲೀಕರು ಅಂತ ಹೇಳ್ತಾರೆ, ಸಮಾಜ ಸೇವಕರು ಅಂತ ಹೇಳ್ತಾರೆ, ಯಾವಾಗಲೂ ನಗ್ತಾ ಇರ್ತಾರೆ, ಅವ್ರು ಕೋಪ ಮಾಡ್ಕೊಂಡಿದ್ದೆ ನೋಡಿಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಮಾಜಮುಖಿ ವ್ಯಕ್ತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ಬಂಗಾರಪೇಟೆ ಜನತೆ ಬಹಳ ಖುಷಿ ಪಡಬೇಕು. ನಾವೇನಾದ್ರು ಒಂದು ಹತ್ತು ಜನ ಇಪ್ಪತ್ತು ಜನಕ್ಕೆ ಏನಾದ್ರು ಕೊಡಿಸ್ಬಿಟ್ರೆ ದೊಡ್ಡದು ಅನ್ಕೊಂಡ್ಬಿಡ್ತೀವಿ. ಪ್ರತಿದಿನ ಇನ್ನೂರಿಂದ ಮುನ್ನೂರು ಜನ ಒಳ್ಳೆ ಶುಚಿ ರುಚಿಯಾಗಿರ್ತಕ್ಕಂಥ ಆಹಾರವನ್ನ ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ಕೊಡೋದು ಅಂದರೆ ಅದು ಬಿಯಾಂಡ್ ಇಮ್ಯಾಜಿನೇಷನ್, ಊಹೆಗೂ ನಿಲುಕದಂಥ ವಿಚಾರ. ಸೊ ಈ ರೀತಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಬಂಗಾರಪೇಟೆಯಲ್ಲಿ ಸಮಾಜಮುಖಿ ಕೆಲಸ, ಅದು ಕ್ರೀಡೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಯಾವ್ದಾದ್ರು ಮೆಡಿಕಲ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಯಾರೇ ಬಂದರೂ ಅದನ್ನು ಇಲ್ಲ ಅಂತ ಹೇಳೋಂಗಿಲ್ಲ. ಕೊಡುಗೈ ದಾನಿ ಅಂತ ಹೇಳ್ಬೋದು. ಅಥವಾ ನಾವೇನೋ ಇತಿಹಾಸದಲ್ಲಿ ದಾನವೀರ ಶೂರಕರ್ಣ ಅಂತೀವಲ್ಲ, ನಮಗೆ ಬಂಗಾರಪೇಟೆಗೆ ಇವರೇ ದಾನವೀರ ಶೂರಕರ್ಣ.